ಜಲಪ್ರಳಯ ಆದರೆ ಒಬ್ಬರು ಉಳಿಯೋಂಗಿಲ್ವೇ? ಹಂಗೆ ಸಿದ್ದರಾಮಯ್ಯ ಇವ್ರ ನಂತರ ಜಲಪ್ರಳಯ, ಕಾಂಗ್ರೆಸ್ ಇರಬಾರ್ದು, ಯಾವನೂ ಇರಬಾರ್ದು. ಹಾಗೆ.
ಸರ್, ಈಗ ಕಾಂಗ್ರೆಸ್ನಲ್ಲಿ ಇತ್ತೀಚೆಗೆ Dinner ಪೇಟೆ ಇದು ಮೀಟಿಂಗ್ಗಳು ಜಾಸ್ತಿ ನಡೀತಾ ಇದೆ. ಏನು ಅನ್ಸುತ್ತೆ ಸರ್ ತಮಗೆ?
ಅಲ್ಲ, Dinner ಮೀಟಿಂಗ್ ಎಲ್ಲ ಏರ್ಪಾಟ್ ಮಾಡ್ತಾ ಇರೋದೇ ಸಿದ್ದರಾಮಯ್ಯ. ಅವ್ರಿಗೇನಾಗ್ಬಿಟ್ಟಿದ್ದಾರೆ, 30 ತಿಂಗಳಾದ್ಮೇಲೆ ಇಳಿಬೇಕಲ್ಲ, ಅದಕ್ಕೆ ಸುಮ್ಮನೆ ಏನೇನೋ ಆಟ ಆಡ್ತಾ ಇದ್ದಾರೆ. ಹಾಗಾಗಿ ಬಹುಶಃ, ಯಾಕೆಂದರೆ ಸಿದ್ದರಾಮಯ್ಯ, ನಿಮ್ಗೊಂದು ಮಾತು ಹೇಳ್ತೀನಿ ರೀ, 16th Louis ಅಂತಿದ್ದ ಒಬ್ಬ, 16th Louis ಯುರೋಪಲ್ಲಿ, ಅವನನ್ನು ಕೇಳ್ತಾರೆ ನಿನ್ನ ನಂತರ ಯಾರು ಅಂತ. ನನ್ನ ನಂತರ ಜಲಪ್ರಳಯವಾಗಲಿ ಅಂತ. ನಾವು ಜಲಪ್ರಳಯ ಆದರೆ ಒಬ್ಬರು ಉಳಿಯೋಂಗಿಲ್ವೇ? ಹಂಗೆ ಸಿದ್ದರಾಮಯ್ಯ ಇವ್ರ ನಂತರ ಜಲಪ್ರಳಯ, ಕಾಂಗ್ರೆಸ್ ಇರಬಾರ್ದು, ಯಾವನೂ ಇರಬಾರ್ದು. ಹಾಗಾಗಿ ಸಿದ್ದರಾಮಯ್ಯನವರ ಆಕ್ಟಿವಿಟೀಸ್ ಏನಾಗ್ತಾ ಇದೆ ಈಗ, ಸರ್ಕಾರಕ್ಕೂ ಒಂದಲ್ಲ ಒಂದು ಕಡೆ ಕೆಟ್ಟ ಹೆಸರು ಬರ್ತಾ ಇದೆ, ಕಾಂಗ್ರೆಸ್ ಪಾರ್ಟಿನೂ ಮುಗಿಸುವಂಥ ವಿಚಾರ. ಹಾಗಾಗಿ ಇದು Dinner ಪಾರ್ಟಿ ಬಿಡಿ, ಅದೇನು ಬಟ್ ಏನಪ್ಪ ಅಂತ ಅಂದರೆ ಇದಕ್ಕೆ ಸಿದ್ದರಾಮಯ್ಯ ಮುಂದುವರಿಬೇಕು, ಇಲ್ಲ ಅವ್ರು ಹೇಳಿದವರು ಆಗಬೇಕು ಅಂತ. But it all depends upon high command ಏನು ಅಂತ ನೋಡ್ಬೇಕು ಅದು. ಯಾಕೆಂದ್ರೆ ಇದೇನೇ ಇರಲಿ, ನೀವು DK ಶಿವಕುಮಾರ್ಗೆ ಯಾವ ಕಾರಣದಿಂದ ತಪ್ಪಿಸೋಕ್ಕಾಗಲ್ಲ. ನಾವೆಲ್ಲ 40 ವರ್ಷ ಕಾಂಗ್ರೆಸ್ಸಲ್ಲಿದ್ದವರು. DK Shivakumar ಇವತ್ತು ಯಾವ ಊರಿಗೆ ಹೋದರೂ ಕೂಡ ಒಂದು 50 ಜನ ವರ್ಕರ್ಸ್ನ ಐಡೆಂಟಿಫೈ ಮಾಡ್ತಾರೆ. ಆ ವರ್ಕರ್ಸು ಗೊತ್ತಿಲ್ಲ ಈ ಸಿದ್ದರಾಮಯ್ಯಗೆ. ಸುಮ್ಮನೆ ಯಾರು ಚಮಚಗಳು ಚೇಲಾಗಳು ಜೊತೆಲಿ ಇಟ್ಕೊಂಡು ತಿರುಗ್ತಾ ಇದ್ದಾರೆ ಹೊರತು ಕಾಂಗ್ರೆಸ್ ಪಾರ್ಟಿನ ಮುಗಿಸೇ ಹೋಗುವಂಥದ್ದು.
ಸರ್, ಈಗ ಕಾಂಗ್ರೆಸ್ನಲ್ಲಿ ಇತ್ತೀಚೆಗೆ Dinner ಪೇಟೆ ಇದು ಮೀಟಿಂಗ್ಗಳು ಜಾಸ್ತಿ ನಡೀತಾ ಇದೆ. ಏನು ಅನ್ಸುತ್ತೆ ಸರ್ ತಮಗೆ?
ಅಲ್ಲ, Dinner ಮೀಟಿಂಗ್ ಎಲ್ಲ ಏರ್ಪಾಟ್ ಮಾಡ್ತಾ ಇರೋದೇ ಸಿದ್ದರಾಮಯ್ಯ. ಅವ್ರಿಗೇನಾಗ್ಬಿಟ್ಟಿದ್ದಾರೆ, 30 ತಿಂಗಳಾದ್ಮೇಲೆ ಇಳಿಬೇಕಲ್ಲ, ಅದಕ್ಕೆ ಸುಮ್ಮನೆ ಏನೇನೋ ಆಟ ಆಡ್ತಾ ಇದ್ದಾರೆ. ಹಾಗಾಗಿ ಬಹುಶಃ, ಯಾಕೆಂದರೆ ಸಿದ್ದರಾಮಯ್ಯ, ನಿಮ್ಗೊಂದು ಮಾತು ಹೇಳ್ತೀನಿ ರೀ, 16th Louis ಅಂತಿದ್ದ ಒಬ್ಬ, 16th Louis ಯುರೋಪಲ್ಲಿ, ಅವನನ್ನು ಕೇಳ್ತಾರೆ ನಿನ್ನ ನಂತರ ಯಾರು ಅಂತ. ನನ್ನ ನಂತರ ಜಲಪ್ರಳಯವಾಗಲಿ ಅಂತ. ನಾವು ಜಲಪ್ರಳಯ ಆದರೆ ಒಬ್ಬರು ಉಳಿಯೋಂಗಿಲ್ವೇ? ಹಂಗೆ ಸಿದ್ದರಾಮಯ್ಯ ಇವ್ರ ನಂತರ ಜಲಪ್ರಳಯ, ಕಾಂಗ್ರೆಸ್ ಇರಬಾರ್ದು, ಯಾವನೂ ಇರಬಾರ್ದು. ಹಾಗಾಗಿ ಸಿದ್ದರಾಮಯ್ಯನವರ ಆಕ್ಟಿವಿಟೀಸ್ ಏನಾಗ್ತಾ ಇದೆ ಈಗ, ಸರ್ಕಾರಕ್ಕೂ ಒಂದಲ್ಲ ಒಂದು ಕಡೆ ಕೆಟ್ಟ ಹೆಸರು ಬರ್ತಾ ಇದೆ, ಕಾಂಗ್ರೆಸ್ ಪಾರ್ಟಿನೂ ಮುಗಿಸುವಂಥ ವಿಚಾರ. ಹಾಗಾಗಿ ಇದು Dinner ಪಾರ್ಟಿ ಬಿಡಿ, ಅದೇನು ಬಟ್ ಏನಪ್ಪ ಅಂತ ಅಂದರೆ ಇದಕ್ಕೆ ಸಿದ್ದರಾಮಯ್ಯ ಮುಂದುವರಿಬೇಕು, ಇಲ್ಲ ಅವ್ರು ಹೇಳಿದವರು ಆಗಬೇಕು ಅಂತ. But it all depends upon high command ಏನು ಅಂತ ನೋಡ್ಬೇಕು ಅದು. ಯಾಕೆಂದರೆ ಇದೇನೇ ಇರಲಿ, ನೀವು DK ಶಿವಕುಮಾರ್ಗೆ ಯಾವ ಕಾರಣದಿಂದ ತಪ್ಪಿಸೋಕ್ಕಾಗಲ್ಲ. ನಾವೆಲ್ಲ 40 ವರ್ಷ ಕಾಂಗ್ರೆಸ್ಸಲ್ಲಿದ್ದವರು. DK Shivakumar ಇವತ್ತು ಯಾವ ಊರಿಗೆ ಹೋದರೂ ಕೂಡ ಒಂದು 50 ಜನ ವರ್ಕರ್ಸ್ನ ಐಡೆಂಟಿಫೈ ಮಾಡ್ತಾರೆ. ಆ ವರ್ಕರ್ಸು ಗೊತ್ತಿಲ್ಲ ಈ ಸಿದ್ದರಾಮಯ್ಯಗೆ. ಸುಮ್ಮನೆ ಯಾರು ಚಮಚಗಳು ಚೇಲಾಗಳು ಜೊತೆಲಿ ಇಟ್ಕೊಂಡು ತಿರುಗ್ತಾ ಇದ್ದಾರೆ ಹೊರತು ಕಾಂಗ್ರೆಸ್ ಪಾರ್ಟಿನ ಮುಗಿಸೇ ಹೋಗುವಂಥದ್ದು.
ಸರ್, ಈಗ ಕಾಂಗ್ರೆಸ್ನಲ್ಲಿ ಇತ್ತೀಚೆಗೆ Dinner ಪೇಟೆ ಇದು ಮೀಟಿಂಗ್ಗಳು ಜಾಸ್ತಿ ನಡೀತಾ ಇದೆ. ಏನು ಅನ್ಸುತ್ತೆ ಸರ್ ತಮಗೆ?
ಅಲ್ಲ, Dinner ಮೀಟಿಂಗ್ ಎಲ್ಲ ಏರ್ಪಾಟ್ ಮಾಡ್ತಾ ಇರೋದೇ ಸಿದ್ದರಾಮಯ್ಯ.
ಅವ್ರಿಗೇನಾಗ್ಬಿಟ್ಟಿದ್ದಾರೆ, 30 ತಿಂಗಳಾದಮೇಲೆ ಇಳಿಬೇಕಲ್ಲ, ಅದಕ್ಕೆ ಸುಮ್ಮನೆ ಏನೇನೋ ಆಟ ಆಡ್ತಾ ಇದ್ದಾರೆ. ಹಾಗಾಗಿ ಬಹುಶಃ ಯಾಕೆಂದರೆ ಸಿದ್ದರಾಮಯ್ಯ, ನಿಮ್ಗೊಂದು ಮಾತು ಹೇಳ್ತೀನಿ ರೀ, 16th Louis ಅಂತಿದ್ದ ಒಬ್ಬ, 16th Louis ಯುರೋಪಲ್ಲಿ, ಅವನನ್ನು ಕೇಳ್ತಾರೆ ನಿನ್ನ ನಂತರ ಯಾರು ಅಂತ. ನನ್ನ ನಂತರ ಜಲಪ್ರಳಯವಾಗಲಿ ಅಂತ. ನಾನು ಜಲಪ್ರಳಯ ಆದರೆ ಒಬ್ಬರು ಉಳಿಯೋಂಗಿಲ್ವೇ? ಹಾಗೆ ಸಿದ್ದರಾಮಯ್ಯ ಇವ್ರ ನಂತರ ಜಲಪ್ರಳಯ, ಕಾಂಗ್ರೆಸ್ ಇರಬಾರ್ದು, ಯಾವನೂ ಇರಬಾರ್ದು. ಹಾಗಾಗಿ ಸಿದ್ದರಾಮಯ್ಯನವರ ಆ್ಯಕ್ಟಿವಿಟೀಸ್ ಏನಾಗ್ತಾ ಇದೆ ಈಗ, ಸರ್ಕಾರಕ್ಕೂ ಒಂದಲ್ಲ ಒಂದು ಕಡೆ ಕೆಟ್ಟ ಹೆಸರು ಬರ್ತಾ ಇದೆ, ಕಾಂಗ್ರೆಸ್ ಪಾರ್ಟಿನೂ ಮುಗಿಸುವಂಥ ವಿಚಾರ. ಹಾಗಾಗಿ ಇದು Dinner ಪಾರ್ಟಿ ಬಿಡಿ, ಅದೇನು ಬಟ್ ಏನಪ್ಪ ಅಂತ ಅಂದರೆ ಇದಕ್ಕೆ ಸಿದ್ದರಾಮಯ್ಯ ಮುಂದುವರಿಬೇಕು, ಇಲ್ಲ ಅವ್ರು ಹೇಳಿದವರು ಆಗಬೇಕು ಅಂತ. But it all depends upon high command ಏನು ಹೇಳುತ್ತೆ ನೋಡ್ಬೇಕು ಅದು. ಯಾಕೆಂದರೆ ಇದೇನೇ ಇರಲಿ, ನೀವು DK ಶಿವಕುಮಾರ್ಗೆ ಯಾವ ಕಾರಣದಿಂದ ತಪ್ಪಿಸೋಕ್ಕಾಗಲ್ಲ. ನಾವೆಲ್ಲ 40 ವರ್ಷ ಕಾಂಗ್ರೆಸ್ಸಲ್ಲಿದ್ದವರು. DK Shivakumar ಇವತ್ತು ಯಾವ ಊರಿಗೆ ಹೋದರೂ ಕೂಡ ಒಂದು 50 ಜನ ವರ್ಕರ್ಸ್ನ ಐಡೆಂಟಿಫೈ ಮಾಡ್ತಾರೆ. ಆ ವರ್ಕರ್ಸು ಗೊತ್ತಿಲ್ಲ ಈ ಸಿದ್ದರಾಮಯ್ಯಗೆ. ಸುಮ್ಮನೆ ಯಾರು ಚಮಚಗಳು ಚೇಲಾಗಳು ಜೊತೆಲಿ ಇಟ್ಕೊಂಡು ತಿರುಗ್ತಾ ಇದ್ದಾರೆ ಹೊರತು ಕಾಂಗ್ರೆಸ್ ಪಾರ್ಟಿನ ಮುಗಿಸೇ ಹೋಗುವಂಥದ್ದು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.